ಯಾಕೆ ರೂಪೇಶ್ ಶೆಟ್ಟಿ ಅವರು ನನ್ನನ್ನ ಜೈ ಚಿತ್ರದ PROMOTION ಗಾಗಿ ಇನ್ವೈಟ್ ಮಾಡಿಲ್ಲ, ಯಾಕೆ ಕರೆದಿಲ್ಲ, ಇಂಥದ್ದೆಲ್ಲ ಸಾಕಷ್ಟು ಕ್ವಶನ್ಸ್ಗಳು ನನ್ನ ಮೈಂಡಲ್ಲೂ ನಿಮ್ಮ ಮೈಂಡಲ್ಲೂ ಕೂಡ ಬಂದಿರಬಹುದು. ನೀವು ಕೇಳಿರುವಂಥ ಪ್ರಶ್ನೆಗಳಿಗೆ ಬೇಕಾಗಿ ಈ ಒಂದು ಟಾಕನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆ ಮುಖದ ತುಂಬ ಬ ನಗು, ಬಾಯಿ ತುಂಬ ಮಾತು, ಇದೆಲ್ಲ ಕೂಡ ಇರುವಂಥ ರೂಪೇಶ್ ಶೆಟ್ಟಿಗೆ ಏನು ನೋವೇ ಇರ್ಲಿಕ್ಕಿಲ್ವಾ ಜೀವನದಲ್ಲಿ ಅಂತ ಹೇಳಿದ್ರೆ, ಅವರು ಎಷ್ಟೇ ಸಕ್ಸಸ್ ಅನ್ನು ಪಡ್ಕೊಂಡ್ರು ಕೂಡ, ಅಥವಾ ಯಾವುದೇ ಒಬ್ಬ ವ್ಯಕ್ತಿ ಒಂದು ಸಕ್ಸಸ್ ಅನ್ನು ಪಡ್ಕೊಳ್ತಾನೆ ಹೋಗ್ತಾನೆ, ಜನರು ಅವರನ್ನು ಪ್ರೀತಿಸಿಕೊಂಡೇ ಬರ್ತಾರೆ. ಆದರೆ ಒಂದು ವಿಷಯ ನಾವು ನೆನಪಿಟ್ಟುಕೊಳ್ಬೇಕು, ಎಷ್ಟೇ ನಮ್ಮ ಸಕ್ಸಸ್ಸಿನ ಹಾದಿಯಲ್ಲಿದ್ದರೂ ಕೂಡ ಅದನ್ನ ನಾನು ನನ್ನ ಫ್ರೆಂಡ್ಸ್ಗಳ ಜೊತೆಗೆ ಅಥವಾ ನನ್ನ ಕುಟುಂಬದವರ ಜೊತೆಗೆ ನಾನು ಶೇರ್ ಮಾಡ್ತಾನೂ ಇರ್ಬೋದು ಅದನ್ನ. ಆದರೆ ಆ ಒಂದು ನಾನು ಮಾಡುವಂತಹ ನನ್ನ ಖುಷಿಯ ಕ್ಷಣವನ್ನ ಒಂದು ಹಂಚಿಕೊಳ್ತೇನೆ ನೋಡಿ, ಅದು ಎಲ್ಲರ ಜೊತೆ ಹಂಚಿ ಹಂಚಿಕೊಂಡ್ರು ಕೂಡ ತನ್ನ ತಾಯಿಯ ಜೊತೆಗೆ ಹಂಚಿಕೊಂಡಷ್ಟು ಖುಷಿ ಯಾವೊಬ್ಬ ಈ ಜಗತ್ತಿನಲ್ಲಿರುವಂಥ ವ್ಯಕ್ತಿಗೆ ಸಿಗೋದಕ್ಕೆ ಸಾಧ್ಯ ಇಲ್ಲ. ಆದರೆ ಇವತ್ತು ರೂಪೇಶ್ ಶೆಟ್ಟಿ ತಾನು ಸ್ವಂತವಾಗಿ ಕಷ್ಟದ ದಿನಗಳನ್ನು ನೋಡಿ ಬೆಳೆದು ಬಂದಿರುವಂಥ ವ್ಯಕ್ತಿ. ತಾನೊಬ್ಬ ತನಗೆ ತನ್ನ ತಾಯಿ ಇವತ್ತು ಇಲ್ಲದಿದ್ರೂ ಕೂಡ ಈ ಜಗತ್ತಿನಲ್ಲಿ, ಈ ಭೂಮಿಯಲ್ಲಿರುವಂಥ ಪ್ರತಿಯೊಬ್ಬರನ್ನು ಕೂಡ ತನ್ನ ತಾಯಿಯಿಂದ ನೋಡಿ ಅವರನ್ನ ಪ್ರೀತಿಸ್ತಾ ಅವರಲ್ಲೇ ಅವರ ಕಳೆದುಕೊಂಡಿರುವಂತಹ ಅಮ್ಮನನ್ನು ನೋಡ್ತಾ ಇದ್ದಾರೆ. ಹಾಗಾಗಿ ಪ್ರತಿ ಸಂದರ್ಭದಲ್ಲೂ ಕೂಡ ಅವರ ಗೆಲುವನ್ನ ಈ ಜಗತ್ತಿನಲ್ಲಿರುವಂಥ ತಾಯಂದಿರಿಗೆ ರೂಪೇಶ್ ಶೆಟ್ಟಿ ಅರ್ಪಿಸ್ತಾರೆ. ನಿಮ್ಮ ಎದುರು ನಿಮ್ಮನ್ನ ಹೊಗಳಿ, ನಿಮ್ಮನ್ನ ನೀವು ಹಾಗೆ ಹೀಗೆ ಅಂತ ಹೇಳೋದಕ್ಕಿಂತಲೂ ನಿಮ್ಮ ಹಿಂದೆಯಿಂದಲೂ ನಿಮ್ಮನ್ನ ಪ್ರೀತಿಸುವಂತ ವ್ಯಕ್ತಿಗಳಲ್ಲಿ ನಾನು ಕೂಡ ಒಬ್ಬ. ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ಇವತ್ತಿನ ಒಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ನಮ್ಮ ತುಳುನಾಡು ಕರ್ನಾಟಕಕ್ಕೆ ವಿಡಿಯೋದ ಪ್ರಾರಂಭದಲ್ಲೇ welcome ಅನ್ನ ಮಾಡಿಕೊಳ್ತಾ ನನ್ನ ಒಂದು ವಿಷಯವನ್ನ ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇನೆ. ನಾನು ಹಾಗೆಯೇ ಕನ್ನಡ ತುಳು ಚಿತ್ರರಂಗದ ಹಾಗೆಯೇ Bigg Boss winner Rupesh Shetty ಅವರು ಬಹಳನೇ ಬಹಳ ಆತ್ಮೀಯರು. ಅವರ ಸರ್ಕಸ್ ಮೂವಿ ರಿಲೀಸ್ ಆದ ಸಂದರ್ಭದಲ್ಲಿ ನಾನು ಅವರ ಜೊತೆಗೆ ಬಹಳ ಹತ್ತಿರದಿಂದ ಕಾಂಟ್ಯಾಕ್ಟನ್ನು ಇರಿಸಿಕೊಂಡು ಆ ನಂತರ ಯಾವತ್ತೂ ಕೂಡ ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆಯನ್ನು ಮಾಡಿಕೊಳ್ತಾ ನನ್ನದೇ ಇವೆಂಟ್ ಮ್ಯಾನೇಜ್ಮೆಂಟಲ್ಲಿ ಕಾರ್ಯಕ್ರಮಗಳೆಲ್ಲ ನಡೀತಾ ಇರಬೇಕಿದ್ರೆ ರೂಪೇಶ್ ಅವರು ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಬಂದು ಇವೆಂಟಿಗೆಲ್ಲ ಪಾಲ್ಗೊಂಡು ಬಹಳ ಚೆನ್ನಾಗಿ ಕಾರ್ಯಕ್ರಮವನ್ನು ನಡೆಸಿಕೊಡುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂತಹ ಒಬ್ಬ ವ್ಯಕ್ತಿ. ಆದರೆ ಒಂದು ರೂಪೇಶ್ ಶೆಟ್ಟಿ ಅವರ ಜೊತೆಗೆ ನನಗೆ ಆಗಿರುವಂತಹ ಒಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಇಡೀ ನಮ್ಮ ದಕ್ಷಿಣ ಕನ್ನಡದಲ್ಲಿರುವಂಥ ಅಷ್ಟು ಮೀಡಿಯಾಗಳನ್ನು ಜೈ ಚಿತ್ರದ PROMOTION ಗಾಗಿ ಅವರು ಕರೆದಿದ್ದಾರೆ. ಆದರೆ VJ Vikhyath ಚಾನೆಲ್ನಲ್ಲಿ ಜೈ ಚಿತ್ರದ ಯಾವುದೇ PROMOTIONಗಳು ಬರ್ತಾ ಇಲ್ಲ, ಅದರ ಬಗ್ಗೆ ಏನು ಅಪ್ಡೇಟ್ಗಳು ಬರ್ತಾ ಇಲ್ಲ ಅಂತ ಹೇಳುವುದರ ಬಗ್ಗೆ ಸಾಕಷ್ಟು ಮಂದಿ ನನಗೆ ಕೇಳಿದ್ರಿ. ಅಂದರೆ ರೂಪೇಶ್ ಶೆಟ್ಟಿ ಅಂತೇಳಿ ಬಂದಾಗ ಪ್ರತಿಯೊಂದು ಹಂತದಲ್ಲೂ ಕೂಡ ಬೇರೆ ಬೇರೆ ವಿಚಾರಗಳಲ್ಲಿ ಸಪೋರ್ಟನ್ನು ಮಾಡಿಕೊಂಡು ಬಂದಿರತಕ್ಕಂಥ ವ್ಯಕ್ತಿ ಪರ್ಸನಲಿ ಆಗಿ. ಆದರೆ ನವೆಂಬರ್ ಹದಿನಾಲ್ಕಕ್ಕೆ ರಿಲೀಸ್ ಆಗಿರುವಂಥ ಜೈ ಚಿತ್ರದ ಒಂದು ತುಳು ಕನ್ನಡ ಮೂವಿಗಾಗಿ ಯಾಕೆ ಕರೆದಿಲ್ಲ ಅಂತ ಹೇಳುವಂತಹ ಒಂದು ಕ್ವಶನ್ ಮಾರ್ಕ್ಗಳು ಬಂದರೆ ಇವತ್ತಿನ ಒಂದು ನಮ್ಮ ಈ ಒಂದು ಟಾಕ್ನಲ್ಲಿ ಉತ್ತರವನ್ನು ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ನಾನು ಹೇಳೋದು, ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿ ಅವರ ಎದುರು ಇದ್ದಾಗ ಅವರನ್ನು ಹೊಗಳೋದಕ್ಕಿಂತಲೂ ಆ ವ್ಯಕ್ತಿಯ ಪ್ರೆಸೆನ್ಸ್ ಇಲ್ಲದೆ ಅವರ ಹಿಂಭಾಗದಲ್ಲೂ ಕೂಡ ಅವರ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡ್ತೇವೆ ಮತ್ತೆ ಅವರ ಬಗ್ಗೆ ಒಳ್ಳೆಯ ಅಭಿಮಾನವನ್ನ ಇಟ್ಟಿರ್ತೇವೆ ಅಂತ ಹೇಳಿದ್ರೆ ಆ ವ್ಯಕ್ತಿಯ ನಿಜವಾದ ಗೆಲುವು, ಸಕ್ಸಸ್ ಅಂತ ಹೇಳಿದ್ರೆ ಅದೇ ಅಂತ ನಾನು ಭಾವಿಸಿಕೊಳ್ತೇನೆ. ಇವತ್ತು ರೂಪೇಶ್ ಶೆಟ್ಟಿ ಅವರ ಬಗ್ಗೆ ನಾನು ಹೋಗಿ ಅವರ ಜೊತೆ ಕುಳಿತು ಎಲ್ಲ ಮಾಧ್ಯಮಗಳ ರೀತಿಯಲ್ಲೇ ಇವತ್ತು ಮಾತಾಡಬಹುದಿತ್ತು, ಅವರ ಚಿತ್ರದ ಬಗ್ಗೆ ಇಂಟರ್ವ್ಯೂ ಮಾಡ್ಬೋದಿತ್ತು, ಎಲ್ಲನೂ ಕೂಡ ಮಾಡ್ಬೋದಿತ್ತು. ಆದರೆ ನನಗೆ ಅವರ ಜೊತೆಗೆ ಹೋಗಿ ಕುಳಿತು ಇವತ್ತು ಇಂಟರ್ವ್ಯೂ ಮಾಡೋ ಬದಲಾಗಿ ಆ ವ್ಯಕ್ತಿಯ ಬಗ್ಗೆ ನನಗಿರುವಂತಹ ಅತೀವವಾಗಿರುವ ಅಭಿಮಾನ, ಪ್ರೀತಿ, ಗೌರವ, ಅವರು ಅವರ ಕೆಲಸದ ಮೇಲೆ ಕೊಡುವಂತಹ ಆ ಒಂದು ಶ್ರದ್ಧೆ, ಭಕ್ತಿ ಎಲ್ಲವೂ ಕೂಡ ಅವರ ಜೊತೆಗೆ ಕುಳಿತು ಮಾತನಾಡುವ ಬದಲಾಗಿ ಅವರು ಈ ನನ್ನ ಪಕ್ಕದಲ್ಲಿ ಪ್ರೆಸೆನ್ಸ್ ಇಲ್ಲದೆ ಅವರ ಬಗ್ಗೆ ಮಾತನಾಡುವಂತಹ ಒಂದು ಸಂದರ್ಭಕ್ಕೆ ಬೇಕಾಗಿಯೇ ರೂಪೇಶ್ ಶೆಟ್ಟಿ ಅವರು ಸಾಕಷ್ಟು ಸಲ ನನಗೆ ಕರೆಯನ್ನ ಮಾಡಿ ಆ ಒಂದು ಚಿತ್ರದ ಒಂದು PROMOTION ವಿಚಾರವಾಗಿ ಬೇರೆ ಬೇರೆ ಕಾನ್ಸೆಪ್ಟ್ಗಳನ್ನು ಮಾಡುವಂತ ಹೇಳಿದ್ರು ಕೂಡ ನನಗೆ ಬೇರೆ ಕಾರ್ಯಕ್ರಮ ಇದ್ದ ನಿಮಿತ್ತವಾಗಿ ಹೋಗೋದಕ್ಕೂ ಆಗಲಿಲ್ಲ. ಆದರೆ ನಾನು ಅವರ ಜೊತೆಯಲ್ಲಿ ಹೋಗಿ ಮಾತನಾಡುವ ಬದಲಾಗಿ ರೂಪೇಶ್ ಶೆಟ್ಟಿ ಅವರ ಕೆಲವು ವಿಷಯಗಳನ್ನು ನಾನು ಇವತ್ತು ನನ್ನ ಸ್ಟುಡಿಯೋದಿಂದಲೇ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಆವಾಗಲೇ ಹೇಳಿರುವ ಹಾಗೆ ಒಬ್ಬ ವ್ಯಕ್ತಿ ನಮ್ಮ ಜೊತೆಗೆ ಕುಳಿತು ಅವರನ್ನು ಹೊಗಳುವ ಬದಲಾಗಿ ಅವರು ಇಲ್ಲದಿರುವಾಗಲೂ ಕೂಡ ಅವರ ಬಗ್ಗೆ ನಮಗೆ ಮೆಚ್ಚುಗೆ, ನಂಬಿಕೆ, ಪ್ರೀತಿ, ವಿಶ್ವಾಸ, ಹಾಗೆಯೇ ಅವರ ಬಗ್ಗೆ ಒಳ್ಳೆಯ ಅಭಿಪ್ರಾಯಗಳಿರುತ್ತೆ ನೋಡಿ, ಅದೇ ಅವರ ಗೆಲುವು ಅಂತ ನಾನು ಹೇಳ್ಕೊಳ್ತೇನೆ. ನವೆಂಬರ್ ಹದಿನಾಲ್ಕಕ್ಕೆ "ಜೈ" ಚಿತ್ರ ಇಡೀ ನಮ್ಮ ದೇಶದಲ್ಲಿ ಹಾಗೆಯೇ ವಿದೇಶದಲ್ಲೂ ಕೂಡ ರಿಲೀಸ್ ಆಗ್ತಾ ಇದೆ. ಈ ಸಲ ತುಳು, ಕನ್ನಡ ಎರಡೂ ಭಾಷೆಗಳಲ್ಲಿ ಇದೆ. ಪ್ರೀಮಿಯರ್ ಶೋಗಳಂತೂ ಬಹಳ ಚೆನ್ನಾಗಿ ವಿದೇಶದಲ್ಲೂ ಮೂಡಿ ಬಂದಿದೆ. ನಮ್ಮ ಮಂಗಳೂರು, ಉಡುಪಿಯಲ್ಲೂ ಕೂಡ ಇದುವರೆಗೆ ನಮ್ಮ ಭಾರತೀಯ ಚಿತ್ರರಂಗದಲ್ಲಿ ಆಗದೇ ಇರುವಂತಹ ಪ್ರೀಮಿಯರ್ ಶೋ ದಾಖಲೆಯನ್ನ "ಜೈ" ಸಿನೆಮಾ ಮಾಡಿದೆ. ಅಂದ್ರೆ ಈ ವಿಡಿಯೋವನ್ನ ಮಾಡ್ತಿರುವಂತಹ ನವೆಂಬರ್ ಹನ್ನೊಂದನೇ ತಾರೀಕಿನಂದು ಶಿವಮೊಗ್ಗದಲ್ಲಿ ಕೂಡ ಅದರ ಪ್ರೀಮಿಯರ್ ಶೋ ನಡೀತಾ ಇದೆ. ಇದು ಕೂಡ ಬಹಳಷ್ಟು ಜನ ಸೇರಿ ಸಕ್ಸಸ್ ಅನ್ನ ಪಡೆದುಕೊಳ್ತಾ ಇದೆ. ಆದ್ರೆ ನವೆಂಬರ್ ಹದಿನಾಲ್ಕಕ್ಕೆ ಯಾಕೆ ರೂಪೇಶ್ ಶೆಟ್ಟಿ ಅವರ ಚಿತ್ರವನ್ನು ನಾವು ಥಿಯೇಟರ್ನಲ್ಲಿ ಹೋಗಿ ನೋಡಬೇಕು, ಹಾಗೇನೆ ಬುಕ್ ಮೈ ಶೋದಲ್ಲೂ ಕೂಡ ಈ ಒಂದು ಚಿತ್ರದ ಟಿಕೆಟ್ ಅನ್ನು ಬುಕ್ ಮಾಡಿ ಪ್ರಥಮ ವಾರದಲ್ಲೇ ಯಾಕೆ ನೋಡಬೇಕು ಅಂತ ಹೇಳೋದರ ಬಗ್ಗೆ ಇವತ್ತಿನ ಒಂದು ಟಾಕ್ ಅನ್ನ ನಿಮ್ಮ ಮುಂದೆ ಮಾತಾಡ್ತಾ ಇದ್ದೇನೆ. ಪರ್ಸನಲಿ ರೂಪೇಶ್ ಶೆಟ್ಟಿ ಬಹಳ ಒಬ್ಬ ಅದ್ಭುತವಾದ ಒಳ್ಳೆಯ ಮನಸ್ಸಿರುವಂಥ ವ್ಯಕ್ತಿ. ಎಷ್ಟೋ ಚಲನಚಿತ್ರ ನಟರನ್ನು ನಾವು ಪ್ರತಿನಿತ್ಯವೂ ನೋಡ್ತೇವೆ ಅಥವಾ ಬೇರೆ ಬೇರೆ ವಾಹಿನಿಗಳಲ್ಲಿ ನೋಡ್ತೇವೆ, ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತೇವೆ. ಆದರೆ ಅವರ ಮುಖಭಾವನೆಗಳು ದಿನದಿಂದ ದಿನಕ್ಕೆ ಒಂದೊಂದು ಥರ ಇರ್ತದೆ. ಅಭಿಮಾನಿಗಳು ಅವರ ಹತ್ರ ಬಂದಾಗ ಯಾವ ರೀತಿ ಇರ್ತಾರೆ, ಅಭಿಮಾನಿಗಳಿಂದ ಸ್ವಲ್ಪ ದೂರ ಇದ್ದಾಗ ಯಾವ ರೀತಿ ಇರ್ತಾರೆ, ಅಥವಾ ಅವರ ಸಿನಿಮಾದ ಪ್ರಚಾರಗಳು ನಡಿಬೇಕು ಅಂತ ಹೇಳಿದಾಗ ಇತರ ನಟರೆಲ್ಲ ಯಾವ ರೀತಿ ಅಭಿಮಾನಿಗಳ ಜೊತೆಗೆ ಕನೆಕ್ಟ್ ಆಗಿರ್ತಾರೆ, ಉಳಿದ ಸಂದರ್ಭದಲ್ಲಿ ಹೇಗೆ ಒಂದು ಡಿಸ್ಟೆನ್ಸ್ ಅನ್ನು ಮೈಂಟೈನ್ ಮಾಡಿರ್ತಾರೆ, ಇದೆಲ್ಲವನ್ನ ಕೂಡ ನೋಡಿದ್ದೇವೆ. ಆದರೆ ರೂಪೇಶ್ ಶೆಟ್ಟಿ ಅವರನ್ನ ನಾನು ಸರ್ಕಸ್ ಸಿನಿಮಾದ ಬಳಿಕ ಇಷ್ಟರವರೆಗೆ ಈ ದಿನದವರೆಗೆ ಕೂಡ ನೋಡಿರುವಂತಹ ವಿಚಾರವಾಗಿ ಸಿನಿಮಾಕ್ಕೆ ಮಾತ್ರವಲ್ಲ, ಸಿನಿಮಾವನ್ನ ಬಿಟ್ಟು ಇತರ ಸಂದರ್ಭದಲ್ಲಿ ನೋಡಿದ್ರು ಕೂಡ ಆ ವ್ಯಕ್ತಿಯ ಮುಖದಲ್ಲಿ ಯಾರೇ ಎದುರು ಭಾಗದಲ್ಲಿ ಸಿಗಲಿ ನಗು ಅನ್ನುವಂತಹದ್ದು ಬಿಟ್ಟು ನಗು ಇಲ್ಲದೆ ರೂಪೇಶ್ ಶೆಟ್ಟಿ ಅವರನ್ನು ನಾನು ಇಷ್ಟರವರೆಗೆ ಒಬ್ಬ ವ್ಯಕ್ತಿಯಾಗಿ ನಾನು ನೋಡಲಿಲ್ಲ. ಯಾವುದೇ ಬ್ಯಾಕ್ಗ್ರೌಂಡ್ಗಳಿಲ್ಲದೆ ಕೇವಲ ಒಬ್ಬ ನಿರೂಪಕನಾಗಿ ಪ್ರಾರಂಭದಲ್ಲಿ ಬಂದು ನಂತರ ತನ್ನದೇ ಆಗಿರುವಂಥ ಟ್ಯಾಲೆಂಟ್ ಮೂಲಕ ಬೇರೆ ಬೇರೆ ಸಿನಿಮಾಗಳಲ್ಲಿ, ಬೇರೆ ಬೇರೆ ವಿಚಾರಗಳಲ್ಲಿ, ಕಲಾ ವಿಚಾರಗಳಲ್ಲಿ ಹೆಜ್ಜೆಯನ್ನು ಇರಿಸಿ ಬಂದು ಇವತ್ತು ಪ್ರಾರಂಭದಲ್ಲಿ ಗಿರ್ಗಿಟ್ ಆಗಿರ್ಬೋದು, ಆನಂತರ ಗಂಜಲ್ ಆಗಿರ್ಬೋದು, ಸರ್ಕಸ್ ಆಗಿರ್ಬೋದು, ಇವತ್ತು ಜೈ ಆಗಿರ್ಬೋದು, ಇಷ್ಟು ನಮ್ಮ ತುಳುನಾಡಿನಲ್ಲಿ ಬ್ಯಾಕ್ ಟು ಬ್ಯಾಕ್ ಜೈಯನ್ನು ಬಿಟ್ಟು ಇಷ್ಟು ಬ್ಯಾಕ್ ಟು ಬ್ಯಾಕ್ ಒಂದು ಹಿಟ್ ಸಿನಿಮಾಗಳನ್ನು ಕೊಡಬೇಕಿದ್ರೆ ಒಬ್ಬ ನಟನಾಗಿ ಮಾತ್ರ ಅಲ್ಲ, ನಿರ್ದೇಶಕನಾಗಿ ಕೂಡ ರೂಪೇಶ್ ಶೆಟ್ಟಿ ಅವರು ಗೆದ್ದಿದ್ದಾರೆ ಅಂತ ಹೇಳುವಂಥದ್ದು ನಮಗೆಲ್ಲ ಗೊತ್ತಿದೆ. ನೀವು ಪರ್ಸನಲಿ ಆಗಿ ಆ ವ್ಯಕ್ತಿಯನ್ನ ಅವರಿರುವಂಥ ರೀತಿಯಿಂದಾಗಿ ಅವರನ್ನ ಖಂಡಿತವಾಗ್ಲೂ ಪ್ರೀತಿಸಬಹುದು. ಯಾಕೆಂತ ಹೇಳಿದ್ರೆ ತುಳುನಾಡಿನಿಂದ ಬಿಗ್ ಬಾಸ್ಗೆ ಹೋಗಿರುವಂತಹ ರೂಪೇಶ್ ಶೆಟ್ಟಿ ಅವರು ಅವರ ನೈಜತೆಯ ಮೂಲಕ ಅವರು ಬಿಗ್ ಬಾಸ್ ಟ್ರೋಫಿಯನ್ನ ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಇಡೀ ಕರ್ನಾಟಕವೇ ಅವರಲ್ಲಿರುವಂತಹ ಒಳ್ಳೆಯ ಗುಣವನ್ನ ಮೆಚ್ಚಿಕೊಂಡಿದೆ. ಒಬ್ಬ ಹೀರೋ ಆಗಿ ಚಲನಚಿತ್ರಗಳಲ್ಲಿ ಮಾತ್ರ ಅವರು ಮಿಂಚತಕ್ಕಂತಹದ್ದಲ್ಲ, ಒಬ್ಬ ಡೈರೆಕ್ಟರ್ ಆಗಿ ಒಬ್ಬ ಒಳ್ಳೆಯ ಡೈರೆಕ್ಷನ್ ಅನ್ನ ಮಾಡ್ತಕ್ಕಂಥದ್ದು ಮಾತ್ರ ಅಲ್ಲ, ಸಿನಿಮಾವನ್ನು ಬಿಟ್ಟು ಒಂದು ಸ್ವಲ್ಪ ಹೊರಭಾಗದಲ್ಲಿ ನೋಡಿದ್ರೆ ಅವರೇ ಒಂದು ಸಹಾಯ ಮಾಡುವಂತ ದೊಡ್ಡ ಗುಣವನ್ನು ಹೊಂದಿರುವಂತಹ ವ್ಯಕ್ತಿ ರೂಪೇಶ್ ಶೆಟ್ಟಿ. ಸಾಕಷ್ಟು ಮನೆಗಳನ್ನ ಕಟ್ಟಿಕೊಡುವುದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಸ್ವತಃ ತಾನೇ ತನ್ನದೇ ಒಂದು ಟ್ರಸ್ಟ್ನ ಮುಖಾಂತರವಾಗಿ ಕಷ್ಟದಲ್ಲಿದ್ದಂತಹ ಕುಟುಂಬಗಳಿಗೆ ಮನೆಯನ್ನ ಕೊಟ್ ಕಟ್ಟಿಕೊಟ್ಟಿರುವಂತಹ ವ್ಯಕ್ತಿ ರೂಪೇಶ್ ಶೆಟ್ಟಿ. ಇದರ ಜೊತೆಗೆ ಸಾಕಷ್ಟು ಹಾಸ್ಪಿಟಲ್ನಲ್ಲಿ ಕಷ್ಟದಲ್ಲಿ ಇದ್ದಂತಹ, ಅದೆಷ್ಟು ಅನಾರೋಗ್ಯದಲ್ಲಿದ್ದಂತಹ ಬಂಧುಗಳಿಗೆ ಪರ್ಸನಲಿ ಆಗಿ ಹೋಗಿ ಸಹಾಯವನ್ನ ಮಾಡಿದ್ದಾರೆ. ಅದೆಷ್ಟು ಉಪಕಾರಗಳು, ಹೆಲ್ಪ್ಗಳು, ಧನ ಸಹಾಯಗಳು ಬೇಕು ಅಂತ ಹೇಳಿದಾಗ ತಾವೇ ಖುದ್ದಾಗಿ ಹೋಗಿ ಧನ ಸಹಾಯ ಮಾಡಿದ್ದಾರೆ. ಹಾಗೆಯೇ ಸೋಷಿಯಲ್ ಮೀಡಿಯಾಗಳ ಮೂಲಕವೂ ರೂಪೇಶ್ ಶೆಟ್ಟಿ ಅವರು ಅದೆಷ್ಟು ಹಣವನ್ನು ಕಲೆಕ್ಟ್ ಮಾಡಿ ಕಷ್ಟದಲ್ಲಿರ್ತಕ್ಕಂಥವರಿಗೆ ಕೊಟ್ಟಿರೋದು ಗೊತ್ತಿದೆ. ಹಾಗಾಗಿ ತುಳುನಾಡಿನಲ್ಲಿ ಒಂದು ಹೊಸ ಚಿತ್ರವನ್ನು ನಾನು ಪ್ರಾರಂಭ ಮಾಡಿ ಜನರಿಗೆ ಮನರಂಜನೆಯನ್ನು ಕೊಡುವಂಥ ನಿಟ್ಟಿನಲ್ಲಿ ಏನೋ ಒಂದು ಮಾಡ್ತೇನೆ ಅಂತ ಹೇಳುವಾಗ ರೂಪೇಶ್ ಶೆಟ್ಟಿ ಅವರ ಈ ಒಂದು ಬದ್ಧತೆ, ಅವರ ಒಂದು ಸಿನಿಮಾದ ಬಗ್ಗೆ ಇರುವಂಥ ಪ್ರೀತಿ, ಅವರ ಸತತವಾಗಿರುವಂಥ ಪರಿಶ್ರಮಗಳು ಖಂಡಿತವಾಗ್ಲೂ ಅವರನ್ನು ಗೆಲ್ಲಿಸ್ತದೆ ಅಂತ ಹೇಳುವಂಥ ನಂಬಿಕೆ ನನಗಿದೆ. ಹಾಗಾಗಿ ಎಲ್ಲರೂ ಮಾಡಿದಂತೆ ನಾನು ಕೂಡ ಹೋಗಿ ರೂಪೇಶ್ ಶೆಟ್ಟಿ ಅವರನ್ನ ಕುಳಿತು ಹೇಗಿದೆ ಜೈ, ಯಾಕೋಸ್ಕರ ಜೈ, ಇದೆಲ್ಲ ಕೇಳಿದ್ರೆ ಒಂದು ಅರ್ಥ ಇರೋದಿಲ್ಲ. ಅವರ ಬಗ್ಗೆ ನನಗಿರುವಂತಹ ಆ ಒಂದು ಒಳ್ಳೆಯ ಭಾವನೆ, ಒಳ್ಳೆಯ ಒಂದು ಪ್ರೀತಿ, ಇದೆಲ್ಲವನ್ನ ಕೂಡ ಅವರು ಇಲ್ಲದೆ, ಅವರ ಪ್ರೆಸೆನ್ಸ್ ಇಲ್ಲದೆ ಇವತ್ತು ಹೇಳುವಂಥ ಪ್ರಯತ್ನವನ್ನ ಮಾಡಿದ್ದೇನೆ. ಸೊ ನಿಮಗೂ ಕೂಡ ರೂಪೇಶ್ ಶೆಟ್ಟಿ ಅವರ ಬಗ್ಗೆ ಆ ಅತೀವವಾದ ಪ್ರೀತಿ, ಗೌರವ, ಆ ಒಂದು ಖುಷಿ, ಅವರ ಒಂದು ಕೆಲಸದ ಬಗ್ಗೆ ಇರುವಂತಹ ಗೌರವ, ಇದೆಲ್ಲವೂ ಕೂಡ ಇದ್ರೆ ಖಂಡಿತವಾಗ್ಲೂ ಈ ವಿಡಿಯೋನ ಶೇರ್ ಮಾಡಿ. ಜೊತೆಗೆ ನವೆಂಬರ್ ಹದಿನಾಲ್ಕಕ್ಕೆ ಮುಂಚಿತವಾಗಿಯೇ ಟಿಕೆಟನ್ನು ಬುಕ್ ಮಾಡಿ ಥಿಯೇಟರ್ನಲ್ಲಿ ಹೋಗಿ ಜೈ ಸಿನಿಮಾವನ್ನ ನೋಡಿ. ಯಾಕೆಂತ ಹೇಳಿದರೆ ಸಿನಿಮಾಕ್ಕಾಗಿ ಆ ವ್ಯಕ್ತಿ ಯಾವತ್ತೂ ಕೂಡ ಸಾಮಾಜಿಕವಾಗಿರುವಂಥ ಸೇವೆಯನ್ನ ಮಾಡ್ತಾ ಇಲ್ಲ, ಸಿನಿಮಾಕ್ಕಾಗಿ ಮಾತ್ರ ಮಾಡ್ತಾ ಇಲ್ಲ. ಆದರೆ ಸಿನಿಮಾ ಅವರ ಕೆಲಸ ಆಗಿದ್ರೂ ಕೂಡ ಸಿನಿಮಾವನ್ನ ಬಿಟ್ಟು ಉಳಿದ ಸಂದರ್ಭದಲ್ಲಿ ಒಂದಷ್ಟು ಸೋಷಿಯಲ್ ಆಗಿರುವಂಥ ಕೆಲಸವನ್ನು ತೊಡಗಿಸಿಕೊಂಡಿರುವಂಥ ಕಾರಣದಿಂದಲೇ ರೂಪೇಶ್ ಶೆಟ್ಟಿ ಬಹಳ ಆತ್ಮೀಯರಾಗಿ ನನಗೆ ಇಷ್ಟ ಆಗಿರೋದು. ಮತ್ತೆ ಯಾವತ್ತೂ ಕೂಡ ಆನ್ ಸ್ಕ್ರೀನ್, ಆಫ್ ಸ್ಕ್ರೀನ್ ಎಲ್ಲೇ ಕಂಡ್ರೂ ಕೂಡ ನಮಗೆ ಆ ವ್ಯಕ್ತಿ ನಿಜವಾಗ್ಲೂ ಇಷ್ಟ ಆಗ್ತಾರೆ. ಒಂದು ವಿಭಿನ್ನವಾಗಿರುವಂಥ ಕಥಾ ಹಂದರೆ ಇದೆ. ಸಿನಿಮಾಗಳ ಬಗ್ಗೆ ಪ್ರಚಾರವನ್ನು ಕೊಡೋದಿದ್ರೆ ಎಷ್ಟು ಬೇಕಿದ್ರೂ ಕೊಡಬಹುದು, ಹಾಗಿದೆ ಹೀಗಿದೆ, ನಮಗೆ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಆಗುತ್ತೆ, ಇದೆಲ್ಲವೂ ಕೂಡ ನಮಗೆ ಗೊತ್ತಿರುವಂಥ ವಿಚಾರ. ರೂಪೇಶ್ ಶೆಟ್ಟಿಯ ಈ ಹಿಂದಿನ ಚಿತ್ರಗಳನ್ನೆಲ್ಲ ನೋಡಿದರೆ ಅವರು ಸಿನಿಮಾ ಅಂತ ಹೇಳಿ ಬಂದಾಗ, ಅವರ ಕೆಲಸ ಅಂತ ಹೇಳಿ ಬಂದಾಗ ಒಳ್ಳೆಯ ಒಂದು ಔಟ್ಪುಟ್ಟನ್ನು ಕೊಡೋದ್ರಲ್ಲಿ ಸಂದೇಹಗಳಿಲ್ಲ. ಆದರೆ ಸಿನಿಮಾವನ್ನು ನೋಡುವಂಥ ಸಂದರ್ಭದಲ್ಲಿ ಕೂಡ ಆ ವ್ಯಕ್ತಿಯ ಬಗೆಗಿರುವಂಥ ಒಳ್ಳೆಯ ವಿಚಾರಗಳು ಕೂಡ ಸ್ಪ್ರೆಡ್ ಆಗಲಿ ಅಂತ ಹೇಳುವ ಕಾರಣದಿಂದಲೇ ಈ ವಿಡಿಯೋವನ್ನು ಇವತ್ತು ನಿಮ್ಮ ಮುಂದೆ ಮಾಡಿದ್ದೇನೆ. ಜೈ ಸಿನಿಮಾದಲ್ಲಿ ಯಾರೆಲ್ಲ ಆರ್ಟಿಸ್ಟ್ಗಳಿದ್ದಾರೆ ಅಂತ ಹೇಳಿದ್ರೆ ಅದವರ ಒಂದು ಕೆಲಸ. ಇವತ್ತು ಸುನೀಲ್ ಶೆಟ್ಟಿ ಅವರು ಬರ್ತಾ ಇದ್ದಾರೆ, ಬೇರೆ ಬೇರೆ ಕಲಾವಿದರೆಲ್ಲ, ದೊಡ್ಡ ದೊಡ್ಡ ಕಲಾವಿದರೆಲ್ಲ ಇದ್ದಾರೆ. ಅದೆಲ್ಲವೂ ಕೂಡ ಅವರು ಅವರ ಒಂದು ಕೆಲಸಕ್ಕೆ ಖಂಡಿತವಾಗ್ಲೂ ನ್ಯಾಯವನ್ನು ಕೊಟ್ಟಿರ್ತಾರೆ. ಆದರೆ ಪರ್ಸನಲಿ ರೂಪೇಶ್ ಶೆಟ್ಟಿಯವರಿಗೆ ಈ ಗೆಲುವು ಅವಶ್ಯಕವಾಗಿ ಇದೆ. ಯಾಕೆಂತ ಹೇಳಿದ್ರೆ ಈ ಗೆಲುವಿನಿಂದ ನಮ್ಮ ತುಳುನಾಡಿನಲ್ಲಿ ಹೊಸ ಹೊಸ ಕಥೆಗಳೊಂದಿಗೆ ಮತ್ತೆ ಮತ್ತೆ ರೂಪೇಶ್ ಶೆಟ್ಟಿಯವರು ಈ ತುಳು ಚಿತ್ರರಂಗದಲ್ಲಿ ಹೊಸ ಸಿನಿಮಾವನ್ನ ಮಾಡಬಹುದು. ಜೊತೆಗೆ ಅದರಲ್ಲಿ ಮಾಡಿರುವಂತಹ ಹಣದಿಂದ ಬಂದಿರುವಂತಹ ಲಾಭಾಂಶದಿಂದ ಒಂದಷ್ಟು ಸೋಷಿಯಲ್ ಆಗಿರುವಂತಹ ವರ್ಕನ್ನು ಕೂಡ ರೂಪೇಶ್ ಶೆಟ್ಟಿ ಅವರು ಮಾಡತಕ್ಕಂಥ ಮನಸ್ಸಿರುವ ಕಾರಣದಿಂದ ಅವರಿಗೆ ನಾವೆಲ್ಲ ಜೊತೆಯಾಗಿ ಸೇರಿ ಸಿನಿಮಾವನ್ನ ಥಿಯೇಟರ್ನಲ್ಲಿ ನೋಡಿ ಗೆಲ್ಲಿಸೋಣ ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಆದರೆ ಒಬ್ಬ ವ್ಯಕ್ತಿ ಪ್ರತಿ ಸಂದರ್ಭದಲ್ಲೂ ಕೂಡ ಸಕ್ಸಸ್ ಅಲ್ಲಿ ಹೋಗ್ತಾನೆ ಇರ್ತಾನೆ, ಎಲ್ಲರೂ ಪ್ರೀತಿಸ್ತಾರೆ. ಇದೆಲ್ಲವೂ ಇದ್ದಾಗ ಆತನ ಒಳಗಿನ ಒಂದು ಕೊರಗು, ನೋವು ಅಂತ ಹೇಳುವಂಥದ್ದು ಇದ್ದೇ ಇರ್ತದೆ. ನಾನು ರೂಪೇಶ್ ಶೆಟ್ಟಿ ಅವರನ್ನ ಬಹಳಷ್ಟು ನಾನು ದೂರದಿಂದಲೇ ಅವರ ಬಗ್ಗೆ ತಿಳಿದುಕೊಂಡು ಅರ್ಥವನ್ನ ಮಾಡಿಕೊಂಡಿದ್ದೇನೆ. ಯಾಕೆಂತ ಹೇಳಿದ್ರೆ ಒಬ್ಬ ಅಷ್ಟು ನಗುವಿರುವಂತಹ ಮುಖದ ತುಂಬ ಬ ನಗು, ಬಾಯಿ ತುಂಬ ಮಾತು, ಇದೆಲ್ಲ ಕೂಡ ಇರುವಂಥ ರೂಪೇಶ್ ಶೆಟ್ಟಿಗೆ ಏನು ನೋವೇ ಇರ್ಲಿಕ್ಕಿಲ್ವ ಜೀವನದಲ್ಲಿ ಅಂತ ಹೇಳಿದ್ರೆ, ಅವರು ಎಷ್ಟೇ ಸಕ್ಸಸ್ ಅನ್ನು ಪಡ್ಕೊಂಡ್ರು ಕೂಡ, ಅಥವಾ ಯಾವುದೇ ಒಬ್ಬ ವ್ಯಕ್ತಿ ಒಂದು ಸಕ್ಸಸ್ ಅನ್ನು ಪಡ್ಕೊಳ್ತಾನೆ ಹೋಗ್ತಾನೆ, ಜನರು ಅವರನ್ನು ಪ್ರೀತಿಸಿಕೊಂಡೇ ಬರ್ತಾರೆ. ಆದರೆ ಒಂದು ವಿಷಯ ನಾವು ನೆನಪಿಟ್ಟುಕೊಳ್ಳಬೇಕು, ಎಷ್ಟೇ ನಮ್ಮ ಸಕ್ಸಸ್ಸಿನ ಹಾದಿಯಲ್ಲಿದ್ದರೂ ಕೂಡ ಅದನ್ನು ನಾನು ನನ್ನ ಫ್ರೆಂಡ್ಸ್ಗಳ ಜೊತೆಗೆ ಅಥವಾ ನನ್ನ ಕುಟುಂಬದವರ ಜೊತೆಗೆ ನಾನು ಶೇರ್ ಮಾಡ್ತಾನೂ ಇರ್ಬೋದು ಅದನ್ನು. ಆದರೆ ಆ ಒಂದು ನಾನು ಮಾಡುವಂತಹ ನನ್ನ ಖುಷಿಯ ಕ್ಷಣವನ್ನು ಒಂದು ಹಂಚಿಕೊಳ್ತೇನೆ ನೋಡಿ, ಅದು ಎಲ್ಲರ ಜೊತೆ ಹಂಚಿ ಹಂಚಿಕೊಂಡ್ರು ಕೂಡ ತನ್ನ ತಾಯಿಯ ಜೊತೆಗೆ ಹಂಚಿಕೊಂಡಷ್ಟು ಖುಷಿ ಯಾವೊಬ್ಬ ಈ ಜಗತ್ತಿನಲ್ಲಿರುವಂಥ ವ್ಯಕ್ತಿಗೆ ಸಿಗೋದಕ್ಕೆ ಸಾಧ್ಯ ಇಲ್ಲ. ಆದರೆ ಇವತ್ತು ರೂಪೇಶ್ ಶೆಟ್ಟಿ ತಾನು ಸ್ವಂತವಾಗಿ ಕಷ್ಟದ ದಿನಗಳನ್ನು ನೋಡಿ ಬೆಳೆದು ಬಂದಿರುವಂಥ ವ್ಯಕ್ತಿ. ತಾನೊಬ್ಬ ತನಗೆ ತನ್ನ ತಾಯಿ ಇವತ್ತು ಇಲ್ಲದಿದ್ರೂ ಕೂಡ ಈ ಜಗತ್ತಿನಲ್ಲಿ, ಈ ಭೂಮಿಯಲ್ಲಿರುವಂಥ ಪ್ರತಿಯೊಬ್ಬರನ್ನು ಕೂಡ ತನ್ನ ತಾಯಿಯಿಂದ ನೋಡಿ ಅವರನ್ನು ಪ್ರೀತಿಸ್ತಾ ಅವರಲ್ಲೇ ಅವರ ಕಳೆದುಕೊಂಡಿರುವಂತಹ ಅಮ್ಮನನ್ನು ನೋಡ್ತಾ ಇದ್ದಾರೆ. ಹಾಗಾಗಿ ಪ್ರತಿ ಸಂದರ್ಭದಲ್ಲೂ ಕೂಡ ಅವರ ಗೆಲುವನ್ನು ಈ ಜಗತ್ತಿನಲ್ಲಿರುವಂಥ ತಾಯಂದಿರಿಗೆ ರೂಪೇಶ್ ಶೆಟ್ಟಿ ಅರ್ಪಿಸ್ತಾರೆ. ಆದರೂ ಕೂಡ ತನ್ನ ತಾಯಿ ಇಲ್ಲದಿರುವಂಥ ಕೊರಗು ಅವರ ನಗುವಿನ ಹಿಂದೆ ಕೂಡ ಸಾಕಷ್ಟು ಸಂದರ್ಭದಲ್ಲಿ ನಾನು ಗಮನಿಸಿದ್ದೇನೆ. ಎಷ್ಟೇ ಗೆಲುವಿನ ಒಂದು ವೇಯಲ್ಲಿ ಹೆಜ್ಜೆಯನ್ನು ಇಡ್ತಾ ಇದ್ರು ಕೂಡ ಆ ರೂಪೇಶ್ ಶೆಟ್ಟಿ ಅವರಿಗೆ ತನ್ನ ಅಮ್ಮನಿಲ್ಲದಂತಹ ನೆನಪು ಖಂಡಿತವಾಗ್ಲೂ ಮನಸ್ಸಿನೊಳಗೆ ಕಾಡ್ತಾ ಇರ್ತದೆ. ಈ ಜಗತ್ತಿನಲ್ಲಿ ನಮ್ಮ ತುಳುನಾಡಿನಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ಆ ನಮ್ಮ ಮನೆ ಮಗ ರೂಪೇಶ್ ಶೆಟ್ಟಿ ಅನ್ನುವಂಥ ದೃಷ್ಟಿಯಿಂದ ಅವರನ್ನು ಮಗನಾಗಿ ಪ್ರತಿಯೊಬ್ಬರು ಸ್ವೀಕರಿಸಿಕೊಂಡು ಅವರ ಜೈ ಸಿನಿಮಾವನ್ನು ಥಿಯೇಟರ್ನಲ್ಲಿ ನೋಡೋಣ. ನಾನು ಕೂಡ ನವೆಂಬರ್ ಹದಿನಾಲ್ಕಕ್ಕೆ ಜೈ ಸಿನಿಮಾವನ್ನು ನೋಡ್ತಾ ಇದ್ದೇನೆ. ನೀವೆಲ್ಲರೂ ಬನ್ನಿ, ರೂಪೇಶ್ ಶೆಟ್ಟಿ ಅವರಿಗೆ ಇದು ನಾನು ಏನು ಅಲ್ಲಿ ಪಕ್ಕದಲ್ಲೇ ಕುಳಿತು ಮಾಡಿರುವಂಥ PROMOTION ಅಂತ ತಿಳ್ಕೊಳ್ಬೇಡಿ. ಆ ವ್ಯಕ್ತಿಯ ಬಗ್ಗೆ ನನ್ನ ಮನಸ್ಸಿನಲ್ಲಿರುವಂತಹ ಅಷ್ಟು ಒಳ್ಳೆಯ ವಿಚಾರಗಳನ್ನು ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ದೇನೆ. ನಿಮಗೂ ಇದು ಹೌದು ಕರೆಕ್ಟ್ ಅಂತ ಅನಿಸಿದರೆ ಕಮೆಂಟನ್ನು ಮಾಡಿ ರೂಪೇಶ್ ಶೆಟ್ಟಿ ಅವರನ್ನು ಗೆಲ್ಲಿಸಿ. ಒಬ್ಬ ಸಕ್ಸಸ್ಸಿನ ವೇಯಲ್ಲಿ ಕಷ್ಟದಿಂದ ಬಂದಿರುವಂಥ ವ್ಯಕ್ತಿ ಹೆಜ್ಜೆಯನ್ನು ಇಟ್ಟು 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 ಮುಂದಕ್ಕೆ ಹೋಗ್ತಾ ಇದ್ದಾನೆ ಅಂತ ಹೇಳಿದರೆ ಅವರಿಗೆ ಅವರ ಕಾಲಿನ ಕೆಳಗೆ ನಮ್ಮ ಕೈಯನ್ನು ಕೊಟ್ಟು ಪುಷ್ ಮಾಡಿ ಇನ್ನಷ್ಟು ಎತ್ತರಕ್ಕೆ ಬೆಳೆಸುವುದಕ್ಕೆ ಸಹಕಾರವನ್ನು ಕೊಡಿ. ಯಾವತ್ತೂ ಕೂಡ ಆ ಕಾಲನ್ನು ನಮ್ಮ ಕೈಯಿಂದ ಹಿಡಿದು ಎಳೆಯುವ ಪ್ರಯತ್ನಗಳು ಬೇಡ. ರೂಪೇಶ್ ಶೆಟ್ಟಿ ಗೆದ್ದರೆ ಇಡೀ ತುಳುನಾಡು ಗೆದ್ದಂತೆ. ಹಾಗಿರುವಾಗ ಅಂಥ ಒಳ್ಳೆಯ ಸಿನಿಮಾಗಳು ಮಾಡಿದಾಗ ಸಿನಿಮಾದ ಮೂಲಕವೂ ಗೆಲ್ಲಿಸಿ, ಎಲ್ಲ ವಿಚಾರದಲ್ಲೂ ಕೂಡ ಅವರನ್ನು ಗೆಲ್ಲಿಸುವಲ್ಲಿ ನಮ್ಮೆಲ್ಲರ ಪ್ರೀತಿ ಆ ರೂಪೇಶ್ ಶೆಟ್ಟಿ ಅವರ ಮೇಲೆ ಇರಲಿ. ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ರೂಪೇಶ್ ಅವರಿಗೆ ನಾನು ಹೇಳೋದು, ಸಾಕಷ್ಟು ಕರೆಯನ್ನು ಮಾಡಿದ್ದೀರಿ, ಆದರೆ ನನಗೆ ಬಂದು ಅಲ್ಲೇ ಕುಳಿತು ಇಂಟರ್ವ್ಯೂ ಮಾಡೋದಕ್ಕಾಗಿಲ್ಲ. ಆದರೆ ನನಗೆ ಇದು ಕರೆಕ್ಟ್ ಅಂತ ಅನಿಸ್ತಾ ಇದೆ. ಹಾಗಾಗಿ ಇವತ್ತು ನಾನು ನನ್ನ ಪಾಡಿಗೆ ಕುಳಿತು ನಿಮ್ಮ ಬಗ್ಗೆ ಮಾತಾಡಿದ್ದೇನೆ. ನಿಮ್ಮ ಜೈ ಸಿನಿಮಾ ಗೆಲ್ಲುತ್ತೆ. ನಮ್ಮ ತುಳುನಾಡು, ಕರ್ನಾಟಕ, ದೇಶ ವಿದೇಶದ ಪ್ರತಿಯೊಬ್ಬರು ನಿಮ್ಮ ಸಿನಿಮಾವನ್ನು, ನಿಮ್ಮ ಮುಂದಿನ ಎಲ್ಲ ಪ್ರಾಜೆಕ್ಟ್ಗಳನ್ನು ಗೆಲ್ಲಿಸ್ತಾರೆ ಅಂತ ಹೇಳುವಂಥ ನಂಬಿಕೆ ನನಗಿದೆ. ಒಳ್ಳೆಯದಾಗಲಿ. ನವೆಂಬರ್ ಹದಿನಾಲ್ಕಕ್ಕೆ ನಾವೆಲ್ಲ ಜೊತೆಯಾಗಿ ಕುಳಿತು ಜೈ ಸಿನಿಮಾವನ್ನು ಥಿಯೇಟರಲ್ಲಿ ನೋಡೋಣ. All the very best Roopesh Shetty and team Jai. Jai.